ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡರ ಎಡವಟ್ಟಿನ ಹೇಳಿಕೆಗೆ ಜಿಲ್ಲೆಯಲ್ಲಿ ಭುಗಿಲೆದ್ದ ಆಕ್ರೋಶ ವ್ಯಕ್ತವಾಗಿದ್ದು, ಅಂಬಿ ಅಭಿಮಾನಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಾಳೆ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡರ ಮನೆ ಬಳಿ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಬೆಂಗಳೂರಿನ ಎಲ್ ಪಿ ಎಸ್ ಮನೆ ಮುಂದೆ ಪ್ರತಿಭಟನೆ ನಡೆಸಲು ನಿರ್ಧಾರ ಮಾಡಲಾಗಿದೆ. ಈ ಸಂಬಂಧ ಮಂಡ್ಯದಲ್ಲಿ ರಾಜ್ಯ ಅಂಬರೀಷ್ ಸಂಘದ ಅಧ್ಯಕ್ಷರಾದಂತಹ ಬೇಲೂರು ಸೋಮಶೇಖರ್ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಎಲ್ ಆರ್ ಎಸ್ ಹೇಳಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಜೊತೆಗೆ ಎಲ್ ಆರ್ ಎಸ್ ಮನೆಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಲು ಅಂಬರೀಷ್ ಅಭಿಮಾನಿಗಳು ನಿರ್ಧಾರ ಮಾಡಲಾಗಿದ್ದ ಮಾಡಿದ್ದಾರೆ. ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದಿಂದ ಈ ಕರೆಗೆ ಒಂದು ಆಹ್ವಾನವನ್ನು ನೀಡಲಾಗಿದೆ. ಒಬ್ಬ ಜನಪ್ರತಿನಿಧಿ ನಾಲಿಗೆ ಮೇಲೆ ಹಿಡಿತ ಇಲ್ಲ, ನಂಗನಾಚ್ ಮೂಲಕ ಅಧಿಕಾರ ಕಳೆದುಕೊಂಡ ವ್ಯಕ್ತಿ ಅಂಬರೀಷ್ ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾರೆ ಅಂತ ಸೋಮಶೇಖರ್ ಹೇಳಿದ್ದಾರೆ. ಇಂಥವರನ್ನ ಕಾಂಗ್ರೆಸ್ ತಕ್ಷಣವೇ ಉಚ್ಚಾಟನೆ ಮಾಡಬೇಕು, ಅಂಬರೀಷ್ ಅಭಿಮಾನಿಗಳ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಎಚ್ಚರಿಕೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಈ ಸಂಬಂಧ ಎಸ್ ಪಿಗೆ ಅಂಬರೀಷ್ ಅಭಿಮಾನಿಗಳು ದೂರು ಕೂಡ ಕೊಟ್ಟಿದ್ದಾರೆ. ಕೂಡಲೇ ಶಿವರಾಮೇಗೌಡರನ್ನ ಬಂಧಿಸುವಂತೆಯೂ ಅವರು ಒತ್ತಾಯಿಸಿದ್ದಾರೆ.
ಪ್ರಚೋದನಾಕಾರಿ ಹೇಳಿಕೆಗಳ ಮೇಲೆ ಕ್ರಮ ತೆಗೆದುಕೊಂಡು ಸುಮೋಟೋ ಕೇಸ್ನಲ್ಲಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಿ ಮಾಡಿದ್ದಾರೆ ಇವ್ರನ್ನ? ಇನ್ನೂ ಮಾಡೇ ಇಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡಬೇಕು ಅಂತೇಳಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಒಬ್ಬ ಕಾಂಗ್ರೆಸ್ಸಿಗನಾಗಿ ಆಗ್ರಹಿಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಇವನೇನು ನಿಷ್ಠಾವಂತ ಅಲ್ಲ. ಎರಡ್ ಸಾವಿರದ ಒಂಬತ್ತರ ಗಂಟ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿಗೆ ಲೋಕಸಭೆಯಿಂದ ನಿಂತು ಸೋತು ಅಂಬರೀಶ್ ಅವ್ರು ಸೋಲ್ಸ್ಬೇಕು ಅಂತ ಬಿಜೆಪಿಗೆ ಹೋಗಿ ಎರಡ್ ಸಾವಿರದ ಒಂಬತ್ತರ ಲೋಕಸಭೆಗೆ ನಿಂತು ಯಶಸ್ವಿನೂ ಆದ. ಬಿಜೆಪಿಗೆ ಹೋಗಿ ಒಂದ್ ಲಕ್ಷದ ಎಂಬತ್ತು ಸಾವಿರ ತಗೊಂಡು ಅಂಬರೀಶ್ ಅವ್ರು ಸೋಲ್ಸ್ತಾ ಅಷ್ಟೇ. ಕಾಂಗ್ರೆಸ್ ಮೋಸ ಮಾಡಿಲ್ವಾ? ಕಾಂಗ್ರೆಸ್ಗೆ ನೀನ್ ಇಷ್ಟವಂತನ? ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನ್ ನೈತಿಕತೆ ಇದೆ? ಎರಡನೇದು, ಮತ್ತೆ ಜೆ ಡಿ ಎಸ್ ಹೋದೆ, ಜೆ ಡಿ ಎಸ್ ಅಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಗೆದ್ದೆ, ಮತ್ತೆ ಜೆ ಡಿ ಎಸ್ ಪಕ್ಷಕ್ಕೆ ಮೋಸ ಮಾಡಿ ಬಿಜೆಪಿಗೆ ಹೋದೆ, ಬಿಜೆಪಿ ನಾಗಮಂಗಲದಲ್ಲಿ ಸೋತೆ ಎಂ ಪಿ ನಿಲ್ಸಿ. ಈಗ ಮತ್ತೆ ಕಾಂಗ್ರೆಸ್ ಬಂದಿದೆ, ಎಲ್ಲೋ ನೆಲೆ ಇಲ್ಲದಕ್ಕೆ. ಇವತ್ತು ನೀನು ಈ ಪಕ್ಷಕ್ಕೆ ಪಾಪಸ್ ಕಳ್ಳಿ ಆಯ್ತಿದ್ಯಾ? ಕರ್ನಾಟಕ ಕಾಂಗ್ರೆಸ್ ಪಕ್ಷಕ್ಕೆ ಮಂಡ್ಯದಲ್ಲಿ ಯಾರಾದ್ರೂ ಒಂದು ಪಾಪಸ್ ಕಳ್ಳಿ ಇದ್ರೆ ಅದು ಎಲ್ಲ ಶಿವರಾಮೇಗೌಡ. ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಇಷ್ಟರೊಳಗೆ ಅವನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷ ಕಟ್ಟದವರು ಮಾದೇಗೌಡರು, ಅಂಬರೀಶ್ ಅವರು, ಎಸ್ ಎಂ ಕೃಷ್ಣ ಅವರು, ಅವ್ರ ಬಗ್ಗೆ ಎಲ್ಲ ಲಘುವಾಗಿ ಮಾತನಾಡಿರೋ ವ್ಯಕ್ತಿನ ಇನ್ನೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಗಂಗಾಧರ್ ಆಗ್ಬೋದು ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷ ಆದಂತ ಡಿ ಕೆ ಶಿವಕುಮಾರ್ ಅವರು ಒಂದು ನೋಟಿಸ್ ಕೊಟ್ಟಿಲ್ಲ ಅಂದ್ರೆ ಇವರ ಕುಟುಂಬ ರಾಜಕಾರಣ ಏನು ನಂಟಸ್ತಿಕೆ ಏನಾದ್ರು ಡಿ ಕೆ ಶಿವಕುಮಾರ್ ನೋಡ್ಕೋತಾ ಇರೋ ನನಗೆ ಅದು ಗೊತ್ತಿಲ್ಲ. ಇವತ್ತು ಒಬ್ಬ ರಾಜೇಗೌಡ ಒಬ್ಬ ಪುರಸಭಾ ಅಧಿಕಾರಿಗಳಿಗೆ ಅಶ್ಲೀಲ ಪದ ಬಳಸಿತು. ಬಳಸಿದ ತಕ್ಷಣ ರಾಜ್ಯಾದ್ಯಂತ ಹೋರಾಟ ನಡೆದ ನಂತರ ಯಾವಾಗಲೂ ಮೊನ್ನೆ ಅವರಿಗೆ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ರಿ ಕಾಂಗ್ರೆಸ್ ಪಕ್ಷದಿಂದ, ಮತ್ತೆ ಅರೆಸ್ಟ್ ಮಾಡಿದ್ರಿ. ಇದೇ ಶಿವರಾಮೇಗೌಡರು ಅವನಿಗಿಂತ ಹತ್ತರಷ್ಟು ಮಾತಾಡಿದ್ದಾರೆ. ಮಾದೇಗೌಡರ ಬಗ್ಗೆ ಕೆಟ್ಟ ಕೆಟ್ಟ ಪದಗಳು ಬಳಸಿದ್ದಾನೆ. ಒಬ್ಬ ವಯಸ್ಕ ಸತ್ತವನ್ನ ನಾವು ದೇವರು ಅಂತ ಬಯಸ್ತೀವಿ ಅಂತ ವ್ಯಕ್ತಿಯ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡಿದ್ದಾರೆ.
ಜನ, ಕೋಟಿಗಟ್ಟಲೆ ಜನ ಆರಾಧಿಸುವಂತ ವ್ಯಕ್ತಿ ಡಾಕ್ಟರ್ ಅಂಬರೀಷ್ ಅಣ್ಣವರಿಗೆ. ಅಂಬರೀಷ್ ಅವ್ರಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಕೊಟ್ಟಿದೆ, ಕೆಲಸ ಮಾಡ್ದೇನೆ ಡಾಕ್ಟರೇಟ್ ಕೊಟ್ಟಿದೆ ಕರ್ನಾಟಕ ವಿಶ್ವವಿದ್ಯಾಲಯ. ಅಂತ ವ್ಯಕ್ತಿ ಬಗ್ಗೆ, ಕೋಟಿಗಟ್ಟಲೆ ಅಭಿಮಾನಿಗಳು ಇರ್ತಕ್ಕಂಥ ವ್ಯಕ್ತಿ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ನಾಗಮಂಗಲ ತಾಲೂಕಿನ ಗ್ರಾಮೀಣ ಪ್ರದೇಶದ ಜನರ ಆರೋಗ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪರಮಪೂಜ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಬೆಳ್ಳೂರು ಕ್ರಾಸ್ ಬಳಿ ಆದಿಚುಂಚನಗಿರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಆರಂಭ ಮಾಡಿ ಯಶಸ್ಸುಗೊಳಿಸಿದರು. ಪ್ರಸ್ತುತ ಪರಮಪೂಜ್ಯ ಚುಂಚಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಆಸ್ಪತ್ರೆಗೆ ಆಧುನೀಕರಣ ತಂತ್ರಜ್ಞಾನ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೊಸ ಸ್ಪರ್ಶ ನೀಡಿ ವಿವಿಧ ವಿಭಾಗಗಳನ್ನು ತೆರೆದು ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಇಂಟು ಏಳು ಹೃದಯ ಸೇವೆಯು ಇತ್ತೀಚಿನ ದಿನದಲ್ಲಿ ನೂರಾರು ರೋಗಿ ಯಶಸ್ವಿ ಚಿಕಿತ್ಸೆ ಮೂಲಕ ಹೊಸ ಬದುಕು ಕಂಡುಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಹೃದಯ ಶಸ್ತ್ರಚಿಕಿತ್ಸೆ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಯತೀಶ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ಈ ವಿಭಾಗವು ಕಾರ್ಯನಿರ್ವಹಿಸುತ್ತಿದೆ. ತಾಲೂಕು ವ್ಯಾಪ್ತಿಯಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಯಶಸ್ವಿಯಾಗಿ ಚಿಕಿತ್ಸೆ ನೀಡಿದ ಡಾಕ್ಟರ್ ಯತೀಶ್ ಹಾಗೂ ಪ್ರಥಮ ಹಾಗೂ ಸಿಬ್ಬಂದಿ ವರ್ಗದ ಇಪ್ಪತ್ತೈದು ಜನರ ತಂಡಕ್ಕೆ ನಾಗಮಂಗಲ ತಾಲೂಕು ಒಕ್ಕಲಿಗರ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪದಾಧಿಕಾರಿಗಳ ಜೊತೆ ಸನ್ಮಾನಿಸಿದ್ದಾರೆ. ಸಂಘದ ಪದಾಧಿಕಾರಿಗಳು ಮಾತನಾಡಿ, ದಿನದ ಇಪ್ಪತ್ನಾಲ್ಕು ಗಂಟೆಯು ಹೃದಯ ಸಂಬಂಧಿ ಕಾಯಿಲೆಗೆ ತೀವ್ರ ನಿಗಾ ಘಟಕದ ಮೂಲಕ ತಜ್ಞ ವೈದ್ಯರು ಸೇವೆ ಸಲ್ಲಿಸುತ್ತಿದ್ದಾರೆ ಅಂತ ಹೇಳಿದರು. ಆಧುನಿಕ ಉಪಕರಣದ ಜೊತೆಗೆ ಎಕೋ, ಟ್ರೆಡ್ ಮಿಲ್ ಪರೀಕ್ಷೆ, ಕಲರ್ ಟ್ಯಾಬ್ಲೆಟ್ ಹಾಗೂ ಇನ್ನಿತರ ಎಲ್ಲರೂ ಹೃದಯ ಸಂಬಂಧಿ ಕಾಯಿಲೆಗೆ ಪರೀಕ್ಷೆ ಮತ್ತು ಹೊರರೋಗಿ ಒಳರೋಗಿ ಚಿಕಿತ್ಸಾ ಸೌಲಭ್ಯಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುತ್ತಿರುವ ತಂಡಕ್ಕೆ ಅನಂತ ಧನ್ಯವಾದಗಳು ಅಂತ ಹೇಳಿದರು.
ಇಲ್ಲ. ಹಾಗಾಗಿ ನಮ್ಗಳಿಂದಲಷ್ಟಾರು ಪ್ರಚಾರ ಸಿಗಲಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ಹಾಗಾಗಿ ನೀವೆಲ್ಲ ಸಿಬ್ಬಂದಿ ವರ್ಗದವರು ದಯಮಾಡಿ ಶ್ರಮಿಸ್ತಾ ಇದ್ದೀರಾ. ಇವತ್ತು ನಾವು ನೆನೆಸ್ಕೋಬೇಕಾಗಿರೋದು ಸೈನಿಕ ಮತ್ತು ವೈದ್ಯರು, ಶಿಕ್ಷಕ ಅಂತ ಹೇಳ್ತೀವಿ ನಾವು ಅಲ್ವಾ. ಇವತ್ತು ಗಡಿಯಲ್ಲಿ ಬಾರ್ಡ್ರ್ ಕಾಯ್ತಾ ಇರ್ತಕ್ಕಂಥ ಸೈನಿಕ ಇರೋದ್ರಿಂದ ನಾವೆಲ್ಲ ನೆಮ್ಮದಿಯಾಗಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಅನ್ನ ಕೊಡ್ತಕ್ಕಂಥ ರೈತ ನೆನೆಸ್ಕೋಬೇಕು. ಅದಕ್ಕೂ ಹೆಚ್ಚಾಗಿ ವೈದ್ಯ ನಾರಾಯಣ ಹರಿ ಅಂತ ನಿಮಗೆ ಹೇಳ್ಕೋಬೇಕು ನಾವು. ಯಾಕೆ ನೀವೇ ದೇವರುಗಳೀಗ. ಒಬ್ಬ ಪೇಷಂಟ್.
ನಾವುಗಳೆಲ್ಲ ಮೌತ್ ಟು ಮೌತ್ ಮಾಡಿದಾಗ ಖಂಡಿತ ಆಗ್ತದೆ. ಈ ನಿಟ್ಟಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡ್ತೀವಿ ಸರ್. ನಾನೊಬ್ಬ ಎಲ್ ಐ ಸಿ ಏಜೆಂಟಾಗಿ ಒಂದು ನೂರು ನೂರ ಇಪ್ಪತ್ತು ಜನ ಏಜೆಂಟ್ ಇದ್ದಾರೆ. ಇವ್ರಿಗೆಲ್ಲರಿಗೂ ಒಂದು ಪಾಂಪ್ಲೆಟ್ ಮಾಡಿಸಿ ಈ ಥರದ್ದು ನನ್ನ ಸ್ವಂತ ಖರ್ಚಿಂದ ನಾನು ಇದು ಮಾಡಿ ನಾಲ್ಕು ಜನ ಅನುಕೂಲ ಆಗಲಿ ಅನ್ನೋ ಒಂದು ಕೆಲಸ ನಾನು ಮಾಡ್ತೀನಿ. ಹಾಗೆ ನಮ್ಮ ಪ್ರಥಮ್ ಸರ್ ಅವರು ಇಲ್ಲಿ ಸಿಬ್ಬಂದಿ ವರ್ಗ ತಾವೆಲ್ಲರೂ ಏನಿದ್ರಿ, ನಾವು ಹೇಳಲಿಕ್ಕೆ ಅಷ್ಟೇ ಏನಾಯ್ತು, ನಾವು ಬೇರೆ ಬೇರೆ ಸಂಪಾದನೆ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಇದು ಈ ಒಂದು ಕಾಯಕ ಇದೆಯಲ್ಲ, ಇದು ತುಂಬ ಉತ್ತಮವಾದ ಕೆಲಸ. ನೀವೆಲ್ಲರೂ ಚೆನ್ನಾಗಿ ತೊಡಸ್ಕೊಂಡಿದ್ದೀರಾ. ಹಾಗೂ ನಿಮ್ಮೆಲ್ಲರೂ ನೋಡಿದಾಗ ನಾವು ಏನಾದರೂ ಸಮಾಜಕ್ಕೆ ಒಂದು ಅಳಿಲು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಸಂದರ್ಭ.
ಈ ಸಂದರ್ಭದಲ್ಲಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಯತೀಶ್ ಮಾತನಾಡಿ, ಆದಿಚುಂಚನಗಿರಿ ಕ್ಷೇತ್ರದ ಪರಮಪೂಜ್ಯರ ಮುಂದಾಲೋಚನೆಯಿಂದ ಪ್ರಸ್ತುತ ದಿನದಲ್ಲಿ ಹೃದಯ ತುರ್ತು ಚಿಕಿತ್ಸಾ ಸೇವೆಗಳು ಯಶಸ್ವಿಯಾಗಿ ಇಲ್ಲಿ ಸಿಗುತ್ತಿವೆ ಅಂತ ಹೇಳಿದರು.
ಮಾತಾಡ್ಕೊಂಡಾಗ ಕಾರಣ ಇಷ್ಟೇ, ನಾನು ಒಂದು ನಮ್ಮ ತಂದೆಯವ್ರಿಗೆ ಸೇರಿಸಿದಾಗ ಒಂದು ವಾರ ಇಲ್ಲೇ ಇದ್ದೆ.
ಅವರು ಡೇ ಆ್ಯಂಡ್ ನೈಟ್ ಅವ್ರ ಮನೆಗೂ ಕೂಡ ಹೋಗ್ದಲೆ ತುಂಬ ಹಗಲು ರಾತ್ರಿ ಕೆಲಸ ಮಾಡೋದು ನೋಡಿ ನನಗೆ ತುಂಬ ಒಂಥರ ಖುಷಿ ಆಯಿತು. ಯಾವ ಹಾಸ್ಪಿಟ್ಲ್, ಸುಮಾರು ಹಾಸ್ಪಿಟ್ಲ್ ನೋಡಿದ್ವಿ, ಬಟ್ ಇಲ್ಲಿ ಈ ಥರ ಯಾರೂ ಟ್ರೀಟ್ಮೆಂಟ್ ಕೊಟ್ಟು ನೋಡಿರಲಿಲ್ಲ. ಹಾಗಾಗಿ ನಮ್ಮ ಸಹೋದ್ಯೋಗಿಗಳ ಜೊತೆ ನಮ್ಗಳು ಚರ್ಚೆ ಮಾಡಿದಾಗ ನಾವೊಂದು ಮಾಡೋಣ ಅಂತ ಹೇಳಿದಾಗ ಎಲ್ಲ ಖುಷಿಯಿಂದ ಒಪ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲಿಗೆ ನಮ್ಮ ಸಹಕಾರ ಸಂಘದ ವತಿಯಿಂದ ಡಾಕ್ಟರ್ ಯತೀಶ್ ಸರ್ ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸಂಘದ ಸಿಬ್ಬಂದಿ ಡಾಕ್ಟರ್ ಹರೀಶ್, ನಾಗೇಂದ್ರ, ಗೀತಾ, ಪ್ರಭಾವತಿ, ಸುಧಾ, ಪರಶಿವಮೂರ್ತಿ, ಮಂಗಳ, ರಮ್ಯಾ, ವಿನೋದ್ ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಹಾಜರಿದ್ದರು. ನಗರಸಭೆ ವ್ಯಾಪ್ತಿಯ ಬೀದಿ ಬದಿ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲು ಎರಡು ಸಾವಿರದ ಹದಿನಾಲ್ಕರ ಕಾಯ್ದೆಯ ಅನುಸಾರ ಸೂಕ್ತ ರಕ್ಷಣೆ ಒದಗಿಸಲು ಅಧಿಕಾರಿಗಳು ಮುಂದಾಗಬೇಕು ಎಂದು ನಗರಸಭೆ ಮಾಜಿ ಸದಸ್ಯ ಶಿವಕುಮಾರ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿರುವುದನ್ನು ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಅದನ್ನು ಬಿಟ್ಟು ಅವರಿಗೆ ಕಾಯ್ದೆಯಡಿ ವ್ಯಾಪಾರ ಮಾಡಲು ಅನುವು ಮಾಡಿಕೊಡಬೇಕು ಅಂತ ಮನವಿ ಮಾಡಿದರು. ಯಾವುದೇ ಬೀದಿ ಬದಿ ವ್ಯಾಪಾರಿಗಳನ್ನು ಪೊಲೀಸರು ಅಥವಾ ಯಾವುದೇ ಅಧಿಕಾರಿಗಳು ತೆರವುಗೊಳಿಸುತ್ತಿಲ್ಲವೆಂದು ಕಾಯ್ದೆ ನಿಯಮದಂತೆ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಐದು ವರ್ಷಗಳಿಗೊಮ್ಮೆ ಬೀದಿ ಬದಿ ವ್ಯಾಪಾರಿಗಳನ್ನು ಪರಿಶೀಲಿಸಿ ಗುರುತಿನ ಚೀಟಿ ನೀಡಬೇಕು. ಸಾರ್ವಜನಿಕರಿಗೆ ತೊಂದರೆ ಕೊಡುವ ವ್ಯಾಪಾರಿಗಳನ್ನು ತೆರವುಗೊಳಿಸುವ ಸಂಬಂಧ ಬೀದಿ ಬದಿ ವ್ಯಾಪಾರಿಗಳ ಸಮಿತಿ ರಚಿಸಿ ಸಭೆ ಕರೆದು ನಿರ್ಣಯ ಕೈಗೊಳ್ಳಬೇಕು. ತೆರವುಗೊಳಿಸಿದ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಆತ್ಮನಿರ್ಭರ್ ಭಾರತ್ ಯೋಜನೆಯಡಿ ಪ್ರತಿ ತಿಂಗಳು ಹತ್ತು ಸಾವಿರ ನೀಡಬೇಕು ಅಂತ ಒತ್ತಾಯಿಸಿದರು. ಕಾಯ್ದೆಯ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಅಧಿಕಾರಿಗಳು ವ್ಯಾಪಾರಸ್ಥರಿಗೆ ನೋಟಿಸ್ ನೀಡದೆ ಕಾನೂನು ಬಾಹಿರ ತೆರವುಗೊಳಿಸುವುದು ನಿಲ್ಲಿಸಬೇಕು. ಬದಲಾಗಿ ಅವರಿಂದ ವ್ಯಾಪಾರ ನಡೆಸಲು ಅನುವು ಮಾಡಿಕೊಡುವಂತೆ ಮನವಿ ಮಾಡಿದರು.
ಎರಡು ಸಾವಿರದ ಹದಿನಾಲ್ಕು ಕಾಯ್ದೆ ಅನುಸಾರ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಏನು ತೆರವು ಕಾರ್ಯಾಚರಣೆ ಅವ್ರ ಅವ್ರಿಗೆ ನೋವುಂಟಾಗೋ ರೀತಿಯಲ್ಲಿ ಮಾಡ್ತಾ ಇರೋಂಥ ಬಗ್ಗೆ ನಾನು ಇವತ್ತು ಪ್ರೆಸ್ ಮೀಟ್ನ ಕರೆದಿದ್ದೀನಿ. ಅದೊಂದು ನಿನ್ನೆ ಸುಮಾರು ಒಂದು ಹತ್ತರಿಂದ ಹದಿನೈದು ಜನ ನಮಗೆ ಫೋನ್ ಮಾಡಿರೋದಕ್ಕೆ ಈ ಈ ಈ ಸಮಯದಲ್ಲಿ ನಾವು ವ್ಯಾಪಾರಸ್ಥರ ಪರ ಪರ ನಿಲ್ಲಬೇಕು.
ಕಾದು ಕಾದು love T V T V T V T V.
ಯಾಕೆಂದರೆ ವ್ಯಾಪಾರಸ್ಥರಿಂದ ನಮ್ಮ ನಗರಸಭೆಗೆ ಆದಾಯ ಉಂಟು. ಆ ಉದ್ದೇಶದಿಂದ ಎಲ್ಲ ನಮ್ಮ ನಗರಸಭೆಗೂ ಆದಾಯ ಉಂಟಿದೆ, ಅದನ್ನು ಉದ್ದೇಶಪೂರ್ವಕವಾಗಿ ತೆರವುಗೊಳಿಸೋದು ನಾವು ಒಂದು ಸ್ವಲ್ಪ ಅದರ ಬಗ್ಗೆ ಗಮನಿಸ್ಬೇಕಲ್ಲ ಅಂದ್ಬಿಟ್ಟು ನಾನು ತರಾತುರಿಯಾಗಿ ಬಂದಿದ್ದೀನಿ. ಈ ಮುಖಾಂತರ ಒಂದು ನಾಲ್ಕೈದು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಮೊದಲನೇದಾಗಿ ಎರಡು ಸಾವಿರದ ಹದಿನಾಲ್ಕು ಕಾಯ್ದೆ ಅನುಸಾರ ಬೀದಿ ಬದಿ ವ್ಯಾಪಾರಿಗಳ ಐದು ವರ್ಷಕ್ಕೊಮ್ಮೆ ಪರಿಶೀಲನೆ ಮಾಡಬೇಕು. ಯಾರು ಮಾಡಬೇಕು? ನಗರಸಭೆಯಿಂದ ಒಂದು ಪರಿಶೀಲನೆ, ಯಾರು ಅದೇ ಜಾಗದಲ್ಲಿದ್ದಾರಾ ಇಲ್ವಾ, ಏನಾಗಿದ್ದಾರೆ, ಇಲ್ಲ ಅವ್ರು ಬಂದ್ರ ಈಗ ಆ ಕುಟುಂಬಕ್ಕೆ ಜವಾಬ್ದಾರಿ ಕೊಡಬೇಕು, ಆ ಕುಟುಂಬದಲ್ಲಿ ಯಾರು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿದಾರಾ ಮಾಡಿಲ್ವಾ, ಅದೊಂದು ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಗುರುತಿನ ಚೀಟಿ ಕಡ್ಡಾಯವಾಗಿ ನೀಡಬೇಕು ಕಾಯ್ದೆ ಅನುಸಾರ. ಅದನ್ನ ಅವರು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಆ ಸರಿಯಾಗಿ ರೀತಿ ಮಾಡದೇ ಇರೋದ್ರಿಂದನೇ ಈ ತರ ಅನಾನುಕೂಲ ಆಗಿದೆ.
ಎರಡನೇದು, ಕಾಯ್ದೆ ನಿಯಮಾನುಸಾರ ಸುಪ್ರೀಂ ಕೋರ್ಟು ಸೂಚಿಸಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಕೆಲವು ಪತ್ರಿಕೆಗಳಲ್ಲಿ ನೋಡಿದ್ದೀನಿ. ಆ ಪತ್ರಿಕೆಯಲ್ಲಿ ಕಟ್ ಅದನ್ನು ಸೂಚನೆ ಇದು ಮಾಡಿ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಯಾವುದೇ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸುವುದಕ್ಕೆ ಪೊಲೀಸರಿಗಾಗ್ಲಿ ನಗರಸಭೆಯಾಗಿ ಹಕ್ಕಿಲ್ಲ. ಯಾಕೆ ಅಂದ್ರೆ, ನೀವು ಉದಾಹರಣೆಗೆ ಇಲ್ಲಿ ಉದಾಹರಣೆ ಕೊಡ್ತೀನಿ ನಿಮ್ಗೆ. ನೀವು ಬೆಂಗಳೂರು ಬನಶಂಕರಿ ದೇವಸ್ಥಾನ ಹತ್ರ ಹೋಗ್ಬೋದು. ನೀವು ದೇವಸ್ಥಾನಕ್ಕೆ ಹೋಗಕ್ಕೆ ಆಗಲ್ಲ, ಆ ತರ ಅಡ್ಡಗಟ್ಟಿ ನಿಂತ್ಕೊಂಡಿರ್ತಾರೆ. ಆದ್ರೂ ಸುಧಾ ಅವ್ರನ್ನ ತೆರವುಗೊಳಿಸಕ್ಕೆ ಪೊಲೀಸ್ನವರು ಸಹ ಅಲ್ಲೇ ಬಿ ಬಿ ಎಂ ಪಿ ಸಹ ಮಾಡಲ್ಲ. ಯಾಕೆ ಅಂದ್ರೆ ಈ ಕಾಯ್ದೆ ಅಷ್ಟು ಗಟ್ಟಿಯಾಗಿದೆ. ಇದನ್ನ ತಿಳಿಸುವಂತ ಕೆಲಸ, ಮಾಡುವಂತ ಕೆಲಸ, ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರುವಂತ ರೀತಿಯಲ್ಲಿ ಮಾಡಬೇಕಾಗಿರುವಂತ ಕೆಲಸ ಜಿಲ್ಲಾಡಳಿತದ್ದು, ನಗರಸಭೆಯವರದು, ಮಾಡ್ತಾ ಇಲ್ಲ. ಮೂರನೇದು, ಸ್ಥಳೀಯ ಸಂಸ್ಥೆಯ ಏನು ಈ ನಗರಸಭೆ ಇರ್ತದೆ, ಪಟ್ಟಣ ಪಂಚಾಯಿತಿ ಯಾವುದೇ ಇರ್ಬೋದು, ಅವರು ಸಮಿತಿ ಮಾಡಬೇಕು. ವ್ಯಾಪಾರಸ್ಥರದು ಒಂದು ಸಮಿತಿ ಮಾಡಿ ಆ ಸಮಿತಿಯಲ್ಲಿ ಅಧ್ಯಕ್ಷರು ಸದಸ್ಯರುಗಳನ್ನ ಆ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಿಗೆ ಗಮನಕ್ಕೆ ತಂದು ವ್ಯಾಪಾರಸ್ಥರಿಗೆ ತೊಂದರೆ ಆದಾಗ ಸಮಿತಿಲಿ ಇಡಬೇಕು. ವ್ಯಾಪಾರಸ್ಥನಿಂದ ಏನಾದರೂ ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಅದನ್ನ ತೆರವುಗೊಳಿಸಬಹುದು. ಇವರು ಏಕಾಏಕಿ ಎಲ್ಲರೂ ತೆಗೀರಿ ಎಲ್ಲರೂ ತೆಗೀರಿ, ಎಲ್ಲಿ ತೆಗಿತಾರೆ? ಎಲ್ಲರೂ ನಮ್ಮಂಗೆ ಅಲ್ವಾ ಅವ್ರುವೆ? ನೀವು ಯೋಚನೆ ಮಾಡ್ಬೇಕಲ್ವಾ? ಆಯ್ತು. ನಾಲ್ಕನೇದು, ಬೀದಿ ಬದಿ ವ್ಯಾಪಾರಿಗಳಿಗೆ ಇವರು ಗುರುತಿನ ಚೀಟಿನೂ ಕೊಟ್ಟಿದ್ದಾರೆ ಕೆಲವು ಕಡೆ. ಅವರಿಗೆ ಸ್ವಾವಲಂಬಿ ಭಾರತ ಪ್ರಧಾನಮಂತ್ರಿ ಅವರ ಯೋಜನೆಯಲ್ಲಿ ಹತ್ತು ಸಾವಿರ ಸಾಲನು ಕೊಟ್ಟಿದ್ದಾರೆ. ನೀವು ತೆರವುಗೊಳಿಸೋದಾದ್ರೆ ಯಾಕ್ರಪ್ಪ ಸಾಲ ಕೊಟ್ರಿ ನಿಮ್ ನಗರಸಭೆಯಿಂದನೇ? ಪ್ರಧಾನಮಂತ್ರಿ ಯೋಜನೆ ಯಾಕಪ್ಪ ಬಳಸ್ಕೊಂಡ್ರಿ ನೀವು? ರಿಟರ್ನ್ ಕಳಿಸ್ಬೇಕಾಯ್ತು ದುಡ್ಡು. ಯಾಕ್ರಿ ಪ್ರಧಾನಮಂತ್ರಿ ಅವರ ಹೆಸರು ಹಾಳು ಮಾಡ್ತಾ ಇದೀರಿ ನೀವು? ಇದನ್ನು ಚರ್ಚೆ ಮಾಡ್ಬೇಕು ನೀವು. ಒಂದು ವೇಳೆ ನನ್ನ ಬೇಡಿಕೆ, ನನ್ನ ವೈಯಕ್ತಿಕ ಬೇಡಿಕೆ, ಒಂದು ವೇಳೆ ಇಲ್ಲಪ್ಪ ನೀವು ನಾವು ಸಮಿತಿನೂ ಮಾಡ್ತೀವಿ, ಗುರ್ತಿ ಚೀಟಿನೂ ಕೊಟ್ಟಿದ್ದೀವಿ, ಗುರುತಿನ ಚೀಟಿ ನಿಯಮ ಕಾನೂನು ಬಾಹಿರ ಇದೆ, ತೆರವುಗೊಳಿಸ್ತೀವಿ ಅಂದ್ರೆ.
ಗೋಷ್ಠಿಯಲ್ಲಿ ಕೃಷ್ಣ, ಪ್ರಸನ್ನಕುಮಾರ್, ಮನೋಹರ್, ಪ್ರದೀಪ್ ಇದ್ದರು. ಪ್ರಸಕ್ತ ಬಜೆಟ್ನಲ್ಲಿ ಮೀಸಲಿಡುವ ಎಸ್ಸಿಪಿ, ಟಿಎಸ್ಪಿ ಅನುದಾನವನ್ನು ಇತರೆ ಯೋಜನೆಗಳಿಗೆ ಬಳಸದೆ ಸಂಪೂರ್ಣವಾಗಿ ಎಸ್ಸಿ, ಎಸ್ಟಿ ಸಮುದಾಯಗಳ ಅಭಿವೃದ್ಧಿಗೆ ಮಾತ್ರ ವಿನಿಯೋಗಿಸಬೇಕು ಎಂದು ಬಹುಜನ ಸಮಾಜ ಪಾರ್ಟಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಸರ್ಕಾರವನ್ನು ಆಗ್ರಹಿಸಿದರು.
ಮಳವಳ್ಳಿ ಪಟ್ಟಣದ ಬಿಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಸ್ಸಿಪಿ ಎಸ್ಟಿಪಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿರುವುದು ಖಂಡನೀಯ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿರುವ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಜೆಟ್ನಲ್ಲಿ ಮೀಸಲಿಡುವ ಅನುದಾನವನ್ನು ನಿಗದಿತ ಉದ್ದೇಶಗಳಿಗೆ ಮಾತ್ರ ಖರ್ಚು ಮಾಡಬೇಕು ಅಂತ ಹೇಳಿದರು. ಗೃಹಲಕ್ಷ್ಮಿ ಯೋಜನೆಯಡಿ ನೀಡುವ ಎರಡು ಸಾವಿರ ರೂಪಾಯಿಯನ್ನು ಮೂರು ನಾಲ್ಕು ತಿಂಗಳಿಗೆ ಒಮ್ಮೆ ನೀಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಮಂತ್ರಿ, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ವೇತನ ಪಡೆಯುವಂತೆ ಪ್ರತಿ ಮಾಸವೂ ಹಣ ಸಂದಾಯವಾಗಬೇಕು ಅಂತ ಹೇಳಿದರು. ಮಳವಳ್ಳಿ ತಾಲೂಕಿನಲ್ಲಿ ನಡೆದಿದ್ದ ಭೂ ಅಕ್ರಮ ಎಸ್ಐಟಿ ತನಿಖೆಯಾದರೂ ಕೆಲವೇ ಮಂದಿಗೆ ಮಾತ್ರ ಕ್ರಮವಾಗಿದೆ. ನಕಲಿ ದಾಖಲೆ ಸೃಷ್ಟಿಸಿ ಅಕ್ರಮವಾಗಿ ಭೂ ಕಬಳಿಸಿದ ಎಲ್ಲ ಭೂಮಿಯನ್ನು ಮುಟ್ಟುಗೋಲು ಹಾಕಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೃಷ್ಣಮೂರ್ತಿ ಒತ್ತಾಯಿಸಿದರು.
ಎರಡು ಸಾವಿರ ಏನು ಹೇಳ್ತಾರೆ ಅದಕ್ಕೆ, ಆರು ತಿಂಗಳಿಗೆ ಮೂರು ತಿಂಗಳಿಗೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದೊಂಥರ ನಿಜವಾಗ್ಲೂ ನಾಚಿಕೇಡು ಸರ್ಕಾರಕ್ಕೆ. ಇಡೀ ಸರ್ಕಾರದ ಖಜಾನೆಯನ್ನೇ ನಾವು ಅದಕ್ಕೆ ಬಳಸ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಹೇಳ್ತೀರಿ. ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಮಹಿಳೆಯರಿಗೆ ತಲುಪಲ್ಲ ಅಂತಂದ್ರೆ ಇದು ಯಾವ ಸೀಮೆ ವ್ಯವಸ್ಥೆ ಇದು? ನನ್ನ ಪ್ರಕಾರ ನಿಮಗೆ ಯೋಗ್ಯತೆ ಇದ್ರೆ ಪ್ರತಿ ತಿಂಗಳು ಹೆಂಗೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಿರೋ, ಅಥವಾ ಶಾಸಕರು ಅಥವಾ ವಿಧಾನ ಪರಿಷತ್ ಸದಸ್ಯರು, ಮಂತ್ರಿಗಳು ಎವ್ರಿ ಮಂತ್ ಹೆಂಗೆ ನಿಮ್ಮ ಸೌಲ ನಿಮ್ಮ ಏನು ಸ್ಯಾಲ್ರಿಯನ್ನ, ವೇತನವನ್ನ ಡ್ರಾ ಮಾಡ್ತಿರೋ ಅದೇ ರೀತಿ ಗೃಹಲಕ್ಷ್ಮಿಯ ಯೋಜನೆಯ ಹಣ ಏನಿದೆ ಅದು ಕೂಡ ತಲುಪಬೇಕಂತಕ್ಕಂಥದ್ದನ್ನ ಆ ರೀತಿಯ ವ್ಯವಸ್ಥೆಯನ್ನ ನೀವು ಜಾರಿ ಮಾಡ್ಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ. ಮತ್ತೆ ಯಾವ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಯ ಹೆಸರಿನಲ್ಲಿ ಸಂಪೂರ್ಣವಾಗಿ S C P T S P ಯೋಜನೆ ಹಣವನ್ನು ನೀವು ಬಳಸ್ಕೊಂಡಿರೋದನ್ನ ಬಹುಜನ್ ಸಮಾಜ ಪಾರ್ಟಿ ಖಂಡಿಸುತ್ತೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಏನು ಬಜೆಟ್ ಅನ್ನ ಮಂಡನೆ ಮಾಡಕ್ ಹೋಗ್ತಾ ಇದ್ರಿ. ಈ ಬಜೆಟ್ನಲ್ಲಿ ಯಾವ ಕಾರಣಕ್ಕೂ S C P T S P ಯೋಜನೆಯ ಯಾವುದೇ ಒಂದೇ ಒಂದು ಪೈಸಾ ಹಣವನ್ನು ಕೂಡ ಇತರೆ ಯೋಜನೆಗಳಿಗೆ ಬಳಸಬಾರ್ದು. ಅದನ್ನ ಸಂಪೂರ್ಣವಾಗಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮಾತ್ರ ಬಳಸಬೇಕಂತೇಳಿ ಈ ಸಂದರ್ಭ.
ಈ ಸಂದರ್ಭದಲ್ಲಿ ಮಹೇಶ್, ಶಿವಶಂಕರ್, ವೀರಭದ್ರಯ್ಯ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಾಗಮಂಗಲ ಕ್ಷೇತ್ರದ ಮಾಜಿ ಶಾಸಕ ಸುರೇಶ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಕೊಪ್ಪದ ಶ್ರೀ ಪಟಾಲಧಾಮ ದೇಗುಲದ ಆವರಣದಲ್ಲಿ ಆರೋಗ್ಯ ಉಚಿತ ತಪಾಸಣೆ ಮತ್ತು ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಮಧುಮೇಹ, ರಕ್ತದೊತ್ತಡ ಪರೀಕ್ಷೆ ಮಾಡಲಾಯಿತು. ವಿವಿಧ ರೋಗಿಗಳಿಗೆ ತಜ್ಞ ವೈದ್ಯರಿಂದ ತಪಾಸಣೆ ಮಾಡಲಾಯಿತು. ಕೊಪ್ಪ ಸೇರಿದಂತೆ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಆರೋಗ್ಯ ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಗೊಲ್ಲರದೊಡ್ಡಿ ಗ್ರಾಮದ ಜೀವ ಜೀವಜ್ಯೋತಿ ಶಾಲೆಯ ಅಂಧ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರಗಳನ್ನು ವಿತರಣೆ ಮಾಡಲಾಯಿತು.
ಕೊಪ್ಪದಲ್ಲಿ ಪಟ್ಟಲದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಮಾಜಿ ಶಾಸಕ ಸುರೇಶಗೌಡ, ಕೊಪ್ಪ ಹೋಬಳಿಯ ಜನರ ಪ್ರೀತಿ ವಿಶ್ವಾಸವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಅಧಿಕಾರವಿರಲಿ ಇಲ್ಲದಿರಲಿ ಸದಾ ನಿಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗುತ್ತೇನೆ. ನಿಮ್ಮಗಳ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಹೇಳಿದರು.
ಇವತ್ತು ಸರ್ಕಾರ ಬಂದಿದೆ, ಆದ್ರೂ ಸಂತೋಷ, ಟೀಕೆ ಮಾಡಕ್ ಹೋಗೋದಿಲ್ಲ. ಅವ್ರು ಇನ್ನೂ ಎರಡೂವರೆ ವರ್ಷ ಇದೆ, ಅವ್ರ ಅಧಿಕಾರ ಯಾರು ಮಾಡ್ತಾರೋ ಮಾಡ್ಲಿ. ಅದಾದ ಮೇಲೆ ಇಪ್ಪತ್ತೆಂಟು ಚುನಾವಣೆ ಬಂದಂತ ಸಂದರ್ಭದಲ್ಲಿ ತಮ್ಮ ವೇದಿಕೆಗೆ ಎಲ್ಲರೂ ನಾವು ಭೇಟಿ ಆಗ್ತೀವಿ. ಇವತ್ತು ದೇಶ, ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ಯಾವ ಮಟ್ಟದಲ್ಲಿ ಹೆಸರನ್ನ ಉಳಿಸ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥ ನಮ್ಗೆಲ್ಲ ಗೊತ್ತಿದೆ. ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ಯಾವುದೇ ದೇಶ ನಮ್ಮ ದೇಶದ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ನೂರಾರು ಬಾರಿ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಇವತ್ತು ಅಮೆರಿಕದವ್ರು ಏನೇ ತೊಂದರೆ ಕೊಟ್ಟರು ತಡ್ಕೊಳತಕ್ಕಂಥ ಶಕ್ತಿ ನಮ್ಗೆ ಬಂದಿದೆ ಅಂದ್ರೆ ಅದು ನಾಯಕ ನರೇಂದ್ರ ಮೋದಿಜಿಯವರ ನಾಯಕತ್ವ, ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ ಅಂತಕ್ಕಂಥ ಮಾತನ್ನ ಈ ಸುಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿಗೆ ಮಾತಾಡಬಾರ್ದು. ನಾನೀಗ ಬೆಂಗಳೂರಿನಲ್ಲಿ ಇರ್ಬೇಕಾಗಿತ್ತು, ಬಹಳ ತಡವಾಗಿ ಬಂದಿದ್ದಕ್ಕೆ ಖುಷಿ ಇದೆ. ತಮ್ಮೆಲ್ಲ ಕ್ಷಮೆಯನ್ನ ಕೊಡ್ತಾ ನನ್ನನ್ನು ಬೀಳ್ಕೊಡ್ಬೇಕು. ನನಗೆ ಹಲವಾರು ಸ್ನೇಹಿತರು ಮಧ್ಯ ಮಧ್ಯೆ ಕಾಯ್ತಾ ಇದ್ದಾರೆ, ಅವ್ರನ್ನ ಭೇಟಿ ಮಾಡ್ಕೊಳ್ಬೇಕು. ಮತ್ತೊಮ್ಮೆ ನಾನು ತಮ್ಮೆಲ್ಲ ಇಲ್ಲ ಯಾಕೋ ತಮ್ಮೆಲ್ಲರೂ ಮನೆ ಮಾಡ್ಕೊತೀವಿ. ಇತ್ತೀಚೆಗೆ ತಾನೇ ಮತದಾರರ ಮತದಾರ ಪರಿಷ್ಕರಣೆ ಆಗ್ತಾ ಇದೆ, ಮತದಾರ ಪರೀಕ್ಷಣೆ ಆಗ್ತಾ ಇದೆ. ನಾವು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ನಮ್ಮಿಂದ ಯಾರು ಬಿ ಎಲ್ ಎಗಳು ನಮ್ಮ ಪಕ್ಷದ ಮಾಡಿದ್ವಿ, ಅವ್ರಿಗೆಲ್ಲ ತರಬೇತಿ ಟ್ರೈನಿಂಗ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ವಿ. ಪ್ರತಿಯೊಬ್ಬ ಬಿ ಎಲ್ ಎಗಳು ಮತ್ತು ಗುರುವಾರ ಬೆಳಿಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಪ್ರತಿಯೊಬ್ಬರು ಬಂದು, ಯಾಕೆಂದ್ರೆ ನೀವೇನ ಮಿಸ್ ಆದ್ರೆ ನಿಮ್ಗೆ ಅರ್ಥನೇ ಆಗೋದಿಲ್ಲ. ಅದು ಎಸ್ I R ಅಂದ್ರೆ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ ಡಿ ಶ್ರೀಕಂಠೇಗೌಡ, ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷರಾದ ಬಿದರಕೋಟೆ ಕುಶ, ಪ್ರದೀಪ್, ಕೊಪ್ಪ ಹೋಬಳಿ ಘಟಕದ ರಾಮಲಿಂಗಯ್ಯ, ಗಿರೀಶ್ ಹಾಗೂ ಇನ್ನಿತರ ಮುಖಂಡರು ಹಾಜರಿದ್ದರು. ಭಾರತಿ ಕಲ್ಚರಲ್ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ಭಗವದ್ಗೀತಾ ವಿತರಣಾ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲಾಯಿತು. ಜೆಡಿಎಸ್ ಯುವ ಮುಖಂಡರಾದ ಸುರೇಶ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಭಗವದ್ಗೀತೆಯ ಮಹತ್ವ ಹಾಗೂ ಜೀವನದಲ್ಲಿ ಅದರ ಉಪಯೋಗ ಕುರಿತು ಪ್ರೇರಣಾದಾಯಕವಾಗಿ ಮಾತನಾಡಿದರು. ಮೋಹನ್ ರವರು ಸತ್ಯ ಕರ್ಮಗಳು ಮತ್ತು ಸನ್ಮಾರ್ಗದ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು.
ಚೇರ್ ಬೇಡ, ಚೇರ್ ಬೇಡ. ಇಲ್ಲ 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 ಇಲ್ಲ, ನಿಂತ್ಕೊಂಡೆ ಮಾಡೋಣ, ಏನು ತೊಂದ್ರೆ ಬೇಡ ಬಿಡಪ್ಪ, ಚೇರ್ ಬೇಡ. ಇಲ್ಲ ಇಲ್ಲ, ಬೇಡ. Thank you. ಇವತ್ತು ವಿಶೇಷವಾದ ದಿನ, ರಥಸಪ್ತಮಿ ಗೊತ್ತಾ? ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರೆ ಇವತ್ತು ವಿಶೇಷವಾದ ದಿನ. ಇವತ್ತು ನಿಮ್ಮ ಟೀಚರಿಂದ ಒಂದು ಭಗವದ್ಗೀತಾ ಬುಕ್ನ ಕೊಟ್ಟಿದ್ದಾರೆ.
ಇದು ಕೇವಲ ಬರೀ ಪುಸ್ತಕ ಅಲ್ಲ, ಇದು ನಮ್ಮ ಧರ್ಮದ ಬಗ್ಗೆ ಅದರಿಂದ ಕಲಿಯುವಂಥದ್ದು ಸುಮಾರು ಇದೆ. ಎಲ್ಲರೂ ನೀವು ಓದಿ ಮತ್ತು ನಿಮ್ಮ ತಂದೆ ತಾಯಿ ಓದೋಕ್ಕೆ ಕೇಳಿ, ಅಂದರೆ ಚೆನ್ನಾಗಿ ಓದಿ, ನಿಮಗೆಲ್ಲ ಒಳ್ಳೆ ಫ್ಯೂಚರ್ ಇದೆ. ಈಗ ಹಳೆ ಎಜುಕೇಷನ್ ಸಿಸ್ಟಮ್ಗೂ ಹೊಸ ಎಜುಕೇಷನ್ ಸಿಸ್ಟಮ್ಗೂ ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಓದಿ, ಅದೇ ರೀತಿ ಓದೋದ್ರ ಜೊತೆಗೆ ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ನೀವು ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಭಾಗವಹಿಸಿ, ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ.
ಸಂಸ್ಥೆ ಕಾರ್ಯದರ್ಶಿ ಎಸ್ ಅನಂತಶೇಖರ್ ಅವರು ಸಂಸ್ಥೆಯಲ್ಲಿ ನಡೆಯುತ್ತಿರುವ ಭಗವದ್ಗೀತಾ ತರಗತಿ ಮತ್ತು ಸಂಸ್ಕೃತಿ ಸಮೃದ್ಧಿಯ ದೃಷ್ಟಿಕೋನವನ್ನು ವಿವರಿಸಿದರು. ಸಂಸ್ಥೆಯ ಸ್ಥಾಪಕಿ ವಿದುಷಿ ಸುಸ್ಮಿತಾ ಹಾಗೂ ಶ್ರೀ ಆನಂದ್ ಶೇಖರ್ ಅವರು ವಿದ್ಯಾರ್ಥಿಗಳು ಮತ್ತು ಅತಿಥಿಗಳನ್ನು ಸನ್ಮಾನಿಸಿ ನಂತರ ಭಗವದ್ಗೀತಾ ವಿತರಣೆ ನಡೆಯಿತು.
ಸಾಲದಕ್ಕೆ ಬುಕ್ಕು ಅಲ್ಲಲ್ಲಿ ಏನೈತೆ ಅದೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನೀವು ಭವಿಷ್ಯ ಇದೆ. ಹಾಂ, ಮಾಡ್ತೀರಾ ಎಲ್ಲ? ಆಯಿತಾ? ಸಿಸ್ಟಮ್ ಬುಕ್ಗಳನ್ನ ಇಟ್ಟು ಇದು ಮಾಡಿ. ಆಮೇಲೆ ಪ್ರತಿ ಸಂಡೇ ಭಗವದ್ಗೀತೆ ಕ್ಲಾಸ್ನ ಹಿಂಗೆ ನಮ್ಮ ಅವರ ಕ್ಲಾಸ್ ಮಾಡ್ಕೊಡ್ತಾರೆ ಅನಿಲ್ ಅಂದ್ಬಿಟ್ಟು. ಅದರಿಂದ ನಮ್ಮ ಧರ್ಮದ ಬಗ್ಗೆ ಎಲ್ಲ ತಿಳ್ಕೊಂಡು ಹಾಂ ಶ್ರದ್ಧೆಯಿಂದ ಎಲ್ಲ ಕಲಿಬೇಕು, ಆಯಿತಾ? ಹಾಂ, ಎಲ್ಲ.
ಕಾರ್ಯಕ್ರಮದ ಅಂಗವಾಗಿ ಶ್ರೀಕೃಷ್ಣನಿಗೆ ಪುಷ್ಪಾರ್ಪಣೆ, ಸಸಿಗಳಿಗೆ ನೀರಾವರಿ ಹಾಗೂ ಪ್ರಸಾದ ವಿತರಣೆ ಮಾಡಲಾಯಿತು. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ರೈತರ ಶ್ರಮಕ್ಕೆ ನ್ಯಾಯ ನೀಡಬೇಕಾದ ಸರ್ಕಾರದ ಭತ್ತ ಖರೀದಿ ಕೇಂದ್ರವೇ ಇಂದು ಪಾಂಡವಪುರ ತಾಲೂಕಿನ ರೈತರಿಗೆ ತಲೆನೋವಾಗಿದ್ದು, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ವತಿಯಿಂದ ಎಪಿಎಂಸಿ ಆವರಣದಲ್ಲಿ ತೆರೆಯಲಾದ ಭತ್ತ ಖರೀದಿ ಕೇಂದ್ರದಲ್ಲಿ ವ್ಯಾಪಕ ಅವ್ಯವಸ್ಥೆ, ತಾರತಮ್ಯ ಹಾಗೂ ನಿರ್ಲಕ್ಷ್ಯ ನಡೀತಿದೆ ಅಂತ ರೈತರು ಗಂಭೀರ ಆರೋಪ ಮಾಡಿದ್ದಾರೆ.
ಅವನು ಪಾಸ್ ಔಟ್ ಎಲ್ಲಿ ಅವರು ಮೇಡಮ್ ಪಾಪ ಮೇಡಮ್ ತಗೊಂತವ್ರೆ, ಇವನು ಇಲ್ಲ ಮೇಡಮ್ ಆಗಲ್ಲ ಆಗಲ್ಲ ನೋಡೋದಣ್ಣ ಭತ್ತನ.
ಮತ್ತೆ ಚೆನ್ನಾಗಿಲ್ಲ ಅಂತ ಬೇಡ ಅಂತ ಹೋದ್ರ.
ಹಾಂ
ಹಾ, ನೋಡಿ ಕೆಳಗಡೆ ಎಲ್ಲ ಚೆನ್ನಾಗಿದ್ರ.
ನೋಡ ಇಲ್ಲೇ
ಎಷ್ಟು ಕ್ವಿಂಟಲ್ ಇದ್ದಿದೆ?
ತಾಲೂಕಿನಲ್ಲಿ ಹೋಬಳಿಯಲ್ಲಿಯೇ ಸಾವಿರಾರು ರೈತರು ಭತ್ತ ಬೆಳೆಸುತ್ತಿದ್ದರೂ ಕೇವಲ ಇಪ್ಪತ್ತು ಮಂದಿ ರೈತರಿಗೆ ಮಾತ್ರ ನೋಂದಣಿ ಮಾಡಿರುವುದು ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ. ಖರೀದಿ ಕೇಂದ್ರವನ್ನು ಯಾವುದೇ ಪೂರ್ವ ಸೂಚನೆ, ಪ್ರಚಾರ, ಸಭೆ ಅಥವಾ ಮಾಹಿತಿ ಅಭಿಯಾನವಿಲ್ಲದೆ ಖರೀದಿ ಕೇಂದ್ರದವರೇ ಭತ್ತದ ರಾಶಿಗೆ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿರುವ ಏಕಪಕ್ಷೀಯ ನಿರ್ಧಾರ ಮತ್ತು ಅಧಿಕಾರಿಗಳೇ ತೀರ್ಮಾನ ಮಾಡಿ ದಿಢೀರನೆ ಪ್ರಾರಂಭಿಸಿರುವುದರಿಂದ ಬಹುತೇಕ ರೈತರಿಗೆ ಇದರ ಮಾಹಿತಿ ತಲುಪಿಲ್ಲ ಅಂತ ರೈತರು ದೂರಿದ್ದಾರೆ.
ಅದೇ ಗೊತ್ತಾ ಇದು ಸರ್, ಇದು ಹೈಬ್ರಿಡ್ ಭತ್ತ, ಈ ನಾಟಿ ಭತ್ತ, ಈ I S sixty four ಎರಡು ಬರ್ತಾರೆ ಭತ್ತ ಇಲ್ವಾ?
ಹ್ಞೂ
ಎರಡು ಬರ್ತಾರೆ ಭತ್ತ ಐತೆ ನೋಡಿ.
ಹಾಂ, ಹೇಳಿ ಹೇಳಿ.
ಈಗ ಈ ಬ ಹಿಂಗೆ ಇಟ್ಕೊಂಡು ನೋಡಿದ್ರೆ ದಪ್ಪತ್ತ ಒಂಥರ, ಸಣ್ಣ ಭತ್ತ ಒಂಥರ ಕಾಣ್ತದೆ, ಆ ಥರ ಕಾಣ್ತದೆ.
ಹ್ಞೂ
ಈ ದಪ್ಪತ್ತ ಫುಲ್ ತಗೊಬಿಟ್ರು, ಈ ಭತ್ತ ಬಿಟ್ಬಿಟ್ರು. ಭತ್ತ ಅಂತ ಅಂದ್ಮೇಲೆ ಒಂಥರ ಸರ್ ಕ್ವಾಲಿಟಿ ಬೇರೆ ಬೇರೆ ಇರ್ತದೆ. ಇವತ್ತು ತಳಿಗಳು ನೂರಾರು ತಳಿಗಳವೆ ಇವತ್ತು, ಒಂದು ತಳಿ ಎರಡು ತಳಿ ಇದ್ದದ ಬೇಕಾದಷ್ಟು ಇವತ್ತು ಸಂಶೋಧನೆ ಮಾಡ್ತಾವ್ರೆ, ಬೇಕಾದಷ್ಟು ತಳಿಗಳವೆ ಇವತ್ತು.
ಹ್ಞೂ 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 ಹ್ಞೂ.
ಈಗ ಎಲ್ಲ ರೈತರುಗಳು ಒಂದೊಂಥರ ತಳಿಗಳು ಹಾಕ್ತಾರೆ. ಈಗ ಅದೇ ದಪ್ಪತ್ತನೇ ಬೇಕು ದಪ್ಪತ್ತನೇ ಬೇಕು ಅಂದ್ಬಿಟ್ಟು ಈ ಭತ್ತ ಬಿಟ್ಬಿಟ್ರಲ್ಲ, ಹೆಂಗೆ ಮಾಡೋದು ಇವಾಗ? ನೋಡ್ರಿ ಇಲ್ಲಿ ಎಷ್ಟು ಭತ್ತ, ಈಗ ಏನು ಮಾಡೋದು ಇವಾಗ?
ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಮತ್ತು ರೈತ ಮುಖಂಡರಿಗೆ ಮಾಹಿತಿ ನೀಡದೆ ಅಧಿಕಾರಿಗಳೇ ತಮ್ಮದೇ ಆದ ನಿರ್ಧಾರದಿಂದ ಭತ್ತದ ರಾಶಿಗೆ ಪೂಜೆ ಸಲ್ಲಿಸಿ ಕೇಂದ್ರ ಉದ್ಘಾಟಿಸಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಂದು ಕ್ವಿಂಟಾಲ್ಗೆ ಆರು ಕೆಜಿ ಕಡಿತ ಯಾವ ನಿಯಮದಡಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಖರೀದಿ ಕೇಂದ್ರ ಸಂದರ್ಭದಲ್ಲಿ ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ ಆರು ಕೆಜಿ ಹೆಚ್ಚುವರಿ ಕಡಿತ ಮಾಡಲಾಗುತ್ತಿದೆ ಎಂದು ರೈತರು ಆರೋಪಿಸಿದ್ದು, ಇದು ಯಾವ ಸರ್ಕಾರಿ ನಿಯಮದಡಿ ನಡೆಯುತ್ತಿದೆ ಎಂಬುದಕ್ಕೆ ಅಧಿಕಾರಿಗಳಿಂದ ಯಾವುದೇ ಸ್ಪಷ್ಟ ಉತ್ತರ ದೊರಕಿಲ್ಲ. ಇದರಿಂದ ರೈತರಿಗೆ ನೇರ ಆರ್ಥಿಕ ನಷ್ಟ ಉಂಟಾಗುತ್ತಿದೆ.
ನಾವು ಅಷ್ಟು ಕ್ವಾಲಿಟಿ ಏನು ತೊಂದರೆ ಆಗಿಲ್ಲ, ತಗೊಳ್ಳಿ ನೀವು ಅಂತ ಮೇಡಮ್ ಹೇಳ್ತಾವ್ರೆ. ಈ ರೈಟ್ರು ಆಗಲ್ಲ ಆಗಲ್ಲ, ರೈಟ್ರೇ ಒಂದು ಸೈಡು, ಮೇಡಮ್ ಒಂದು ಸೈಡು, ಏನು ಮಾಡ್ತೀರಿ ಹೇಳಿ?
ಹ್ಞೂ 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 ಹಾಂ, ಅಕ್ಕ, ನಿಖರವಾದ ಬೆಲೆ ಏನಾರ ಕೊಡ್ತಾ ಇದ್ದಾರಾ ಅಥವಾ ಫಿಕ್ಸ್ ಮಾಡಿರೋದು ಅದೆಲ್ಲ ನಿಮ್ಗೆ ಸಮಾಧಾನ ಇದೆಯಾ?
ಅಲ್ಲ, ಅವ್ರು ಖರೀದಿ ಕೇಂದ್ರದಲ್ಲಿ ಫಿಕ್ಸ್ ಮಾಡೋರು ಸರ್, ಫಿಕ್ಸ್ ಮಾಡವ್ರೆ. ಹಾಂ ಆಯ್ತು, ಅದೇ ತೊಂದರೆ ಇಲ್ಲ. ಸರ್ಕಾರ ಮಾಡೋ ಸಮಾಧಾನ ಇಲ್ಲ, ಇನ್ನೇನು ಮಾಡ್ತೀವಿ?
ಹಾಂ ಹಾಂ.
ಖರೀದಿ ಕೇಂದ್ರದಲ್ಲಿ ನೋಂದಾಯಿತ ಗುತ್ತಿಗೆದಾರರು ಗುಲ್ಬರ್ಗದಿಂದ ಬಂದು ಭತ್ತ ಖರೀದಿ ಮಾಡಬೇಕಾದ ವ್ಯವಸ್ಥೆ ಇದೆ. ಆದರೆ ಕೆಲ ದಿನಗಳು ಅವರು ಬಾರದೇ ಇರುವುದರಿಂದ ರೈತರು ತಮ್ಮ ಭತ್ತವನ್ನು ಮಾರಾಟ ಮಾಡಲು ಖಾಸಗಿ ದಲ್ಲಾಳಿಗಳ ಮೊರೆ ಹೋಗುವ ಅನಿವಾರ್ಯತೆಗೆ ಒಳಗಾಗುತ್ತಿದ್ದಾರೆ. ಸೀತಾಪುರದ ಗ್ರಾಮದ ರೈತ ರೂಪೇಶ್ ಮಾತನಾಡಿ, ನಾವು ಸಂಪೂರ್ಣ ಒಣಗಿಸಿ ಶುದ್ಧವಾಗಿ ತಂದ ಭತ್ತವನ್ನು ಯಾವುದೇ ಪರೀಕ್ಷೆ ಇಲ್ಲದೆ ಅಧಿಕಾರಿಗಳು ತಿರಸ್ಕಾರ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದರು.
ಭತ್ತ ಬೇಡಿ ಅಂತ ಇದು ಮಾಡಿ ಕಳ್ಸಿದ್ರು ಸರ್.
ಯಾವಾಗ ತಂದಿದ್ರಿ ಇದು?
ಮಧ್ಯಾಹ್ನ ಹನ್ನೆರಡು ಗಂಟೆ.
ಬೆಳಿಗ್ಗೆ ಸರ್ ಒಂದು ಹನ್ನೆರಡು ಗಂಟೆ ಹಂಗೆ.
ಯಾವ ಕಾರಣಕ್ಕೆ ಬೇಡ ಅಂದಿದ್ದಾರೆ?
ಅದೇ ಚೆನ್ನಾಗಿರೋ ಭತ್ತನೂ ಬೇಡ, ನಮ್ಮ ಬೇ ಇಷ್ಟ ಇಷ್ಟ ಇರುವಂಥವೇ ತಗೊಳ್ಳೋದು ಅಂತ ತಗೊಂಡು ನಮ್ಗೆ ಇನ್ನು ಇಷ್ಟು ಭತ್ತ ಉಳಿಸ್ಬಿಟ್ರೆ ಹೋಗೋರು.
ಹಾಂ ಹಾಂ
ಖರೀದಿ ಕೇಂದ್ರದ ನಾಮಫಲಕದಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತಾರರವರೆಗೆ ನೋಂದಣಿ ಹಾಗೂ ಖರೀದಿ ಪ್ರಕ್ರಿಯೆ ನಡೆಯಲಿದೆ ಎಂದು ಉಲ್ಲೇಖಿಸಲಾಗಿದೆ. ಆದರೆ ಗುತ್ತಿಗೆದಾರರ ಒಪ್ಪಂದ ವಿಳಂಬದಿಂದ ಕಳೆದ ಸೋಮವಾರದಿಂದ ಮಾತ್ರ ಪ್ರಾರಂಭಿಸಲಾಗಿದೆ ಅಂತ ಅಧಿಕಾರಿಗಳಾದ ಮನೋಹರ್ ತಿಳಿಸಿದ್ದಾರೆ.
ಅವರು ಏಜೆನ್ಸಿ ಅವರಲ್ಲ ಸರ್, ಅವ್ರು ಎ
ಲೋಡ್ ಮಾಡ್ಕೊಂಡು ತಗೊಂಡು ಹೋಗೋದು.
ಹಾಂ
ಪಿ
ಅದೇ ಅವ್ರು ಎ ಪಿ ಎಮ್ ಇವ್ರಿಂದ
ಹ್ಞೂ
ಈಗ ಅವರು ಭತ್ತ ಸರಬರಾಜು ಮಾಡ್ಕೊತಾರ ಸರ್.
ತಗೊಂಡಿರ್ತಾರೆ. ತಕೊಂಡವ್ರು ಎಲ್ಲಿಗಾರ ತಕೊಂಡೋದು. ಹಾಂ,
ಈಗ ಕಮ್ಮ ಅವ್ರು ಯಾವ್ದೋ ಒಂದು ಏಜೆನ್ಸಿ ಕೊಟ್ಟಿರ್ತಾರೆ ನೋಡಿ, ಗೌರ್ಮೆಂಟ್ನವ್ರು ಖರೀದಿ
ಹ್ಞೂ
ಹೌದು ಹೌದು.
ಮಾಡ್ಕೊಳ್ಳಿ ಅಂತ. ಅವರೇ ಬಂದು ಖರೀದಿ ಕೇಂದ್ರ ಅವರು ತಗೋಯ್ತಾರೆ.
ಖರೀದಿ ಕೇಂದ್ರ ಒಳಗೆ.
ಎಲ್ಲಿ ಗೋಡ ಮಾಡ್ಕೊಳ್ಳೋದು ಗೊತ್ತಿಲ್ಲ, ಮಂಡ್ಯ, ಮದ್ದೂರ, ಎಲ್ಲಿಯವರು ಎಲ್ಲೂ ಮಾಡ್ಕೊಳ್ಳೋದು ಗೊತ್ತಿಲ್ಲ.
ಹ್ಞೂ
ಇಲ್ಲಿ ಎ ಪಿ ಎಮ್ ಸಿಲಿ ತಗೊಂಡು ಅವರು ಬೇರೆ ಕಡೆ ಹೊರಟೋಯ್ತಾರೆ.
ನಿಮ್ಗಾದಂಗೆ ಬೇರೆ ಇನ್ಯಾರಿಗಾರು ಆಗಿದೆಯಾ ಈ ಥರ?
ಮೊನ್ನೆನೂ ಆಯ್ತು ಸರ್, ಸೋಮ ಸರ್ ಎರಡೇ ದಿನ ತಗೊಂಡ್ರೆ ರೈತರುಗಳು ಈ ಹಾಳು ಉದ್ದೇಶಕ್ಕೇನೆ ಭತ್ತ ಎಲ್ಲಾನು ಮಾರಾಕ್ಬಿಟ್ಟಾರೆ ಕನ್ನಡದಲ್ಲಿ, ಯಾರು ಮಡಿಕಳಿಗಿಲ್ಲ
ಮೊನ್ನೆದಿಂದಲೂ ಆಯಿತು.
ಹ್ಞೂ ಹ್ಞೂ
ನೋಡಿ. ಈಗ ನೋಂದಣಿ ಮಾಡಿರೋದೇ ಈಗ ಇಪ್ಪತ್ತೈದು ಜನ ಇಡೀ ಇಡೀ ತಾಲೂಕಲ್ಲಿ ಇಪ್ಪತ್ತೈದು ಜನದಲ್ಲಿ ಸೋಮವಾರ ದಿನ ಆರು ಜನ ತಗೊಂಡ್ರು.
ಹ್ಞೂ
ಆರು ಜನ ಅಲ್ಲೂ ಇಬ್ಬರನ್ನು ವಾಪಸ್ ಕಳ್ಸಿದ್ರು, ಇದನ್ನ ತೂರ್ಕೊಂಡು ಹೆಚ್ಚು ಕಡೆ ತಗೊಬನ್ನಿ ಅಂತ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಈಗ ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡ್ಕೊ, ಅವರು ಕೊನೆಗೆ ಅವ್ರಿಗೆ ಕೊಡ್ಲೇ ಇಲ್ಲ ಭತ್ತವ, ಅವರು ತಗೊಂಡ್ಬಿಟ್ಟೋದ್ರು. ಅದೇ
ಯಾವ ರೀತಿ ಯಾವ ರೀತಿ ಪರಿಶೀಲನೆ ಮಾಡ್ತಾರೆ ಅದು ಅಲ್ಲಿ ತಂತಾರಲ್ಲ ನೀವು ರೈತರಿಂದ ತಂದಾಗಂತವ?
ಸರ್, ಅವರು ಮಾಯಿಶ್ಚರ್ ಅಂತ ಇದು ಮಾಡ್ತಾರೆ, ಮಾಯಿಶ್ಚರ್ ಮಾಡಲಿ, ಕ್ವಾಲಿಟಿ ಚೆಕ್ ಮಾಡಲಿಲ್ಲ ಬೇಡ ಅಂತ ಅಂತ ನಿಕ್ಕಿಲ್ಲ.
ಹ್ಞೂ
ಬ ಈಗ ಭತ್ತ ಇಲ್ಲಿ ಏನು ಏನಾಗತ್ತೆ ಗೊತ್ತಾ ಸರ್, ಇಲ್ಲಿ ನಾಲ್ಕೈದು ಥರ ವೆರೈಟೀಸ್ ಅದೇ ಸರ್ ಇಲ್ಲಿ ದಪ್ಪ ಭತ್ತದಲ್ಲಿ. ಈಗ ನಿಮಗೆ ಗೊತ್ತಿರ್ಬೋದು ರೈತರಾಗಿದ್ರೆ ನೀವು. ಈಗ ಹೈಬ್ರಿಡ್ ಭತ್ತ ಬಂದದೆ, ನಾಟಿ ಭತ್ತ ಬಂದದೆ, ಇನ್ನು ಜಯ ಭತ್ತ ಅದೇ ಸಾವಿರದ ಒಂದು, I R sixty four. ಈಗ ಇವರು ಭತ್ತ ಅಂತ ಹೇಳೋರು ಅಷ್ಟೇ, ಎ ಗ್ರೇಡ್ ಭತ್ತ ಬಿ ಗ್ರೇಡ್ ಭತ್ತ ಅಂತ ಹೇಳೋರು ಅಷ್ಟೇ ಇವರು.
ಹ್ಞೂ
ಇವರೇನು ದಪ್ಪತ್ತನೇ ಪರ್ಟಿಕ್ಯುಲರ್ ಆಗಿಲ್ಲ, ಸಣ್ಣ ಭತ್ತ ಅಂತ ಪರ್ಟಿಕ್ಯುಲರ್ ಆಗಿ ಇವರೇನು ಹೇಳಿಲ್ಲ ನಮಗೆ ಅವರು. ನಾವು ಭತ್ತ ನೋಡಿ, ಈಗ ದಪ್ಪ ಭತ್ತ, ಈಗ ಹೈಬ್ರಿಡ್ ಭತ್ತ ಇರೋದನ್ನ ಎತ್ಕೊ ಹೋದ್ರು, ನಾಟಿ ಭತ್ತ ಬಿಟ್ಬಿಟ್ರು.
ಹ್ಞೂ
ಈ ನಾಟಿ ಭತ್ತ ತೂರ್ಕ ಬನ್ನಿ, ಇನ್ನೇ ತೂರ್ಕ ಬರೋದಿದ್ರೆ ನಾವು ಎಲ್ಲಿ ಓದೋದು?
ಈಗ ಈಗ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ನೀವು?
ಏನು ಅದಕ್ಕೇನೆ ಸರ್ ನಮ್ಗೆ ಮೇಡಮ್ ಕೇಳೋಣ ಅಂತ ಹೋಗಿದ್ವಿ ನಾವು ಅಲ್ಲಿ, ಅವ್ರೇನು ಮಾತಾಡ್ತಾ ಇಲ್ಲ ಮೇಡಮ್.
ಅಧಿ ಅಧಿಕಾರಿಗಳು ಯಾವುದೇ ರೀತಿ ಉತ್ತರ ಕೊಡ್ತಾ ಇಲ್ವಾ?
ಹಾಂ, ಈಗ ಅವರು ಗ್ರೇಡರ್ ಸರ್, ಈಗ ಇರಿ ನೀವು ಒಂದು ಹತ್ತು ನಿಮಿಷ, ನಾವು ಇನ್ನೊಂದಷ್ಟು ರೈತರು ಬರ್ತಾವ್ರೆ, ಇದ್ರ ಬಗ್ಗೆ ವಿಚಾರ ಮಾತಾಡಬೇಕು ಅಂತ ಹೇಳಿದ್ರೆ ಪ್ರಶ್ನೆ ಬರ್ತಾವ್ರೆ, ಮಾತಾಡ್ಬೇಕಿರಿ ಅಂತ ಅಂತ ಅಂದರೆ ಬರಲಿ, ಡಿ ಸಿನೇ ಬರಲಿ, ಅವರೇ ಬರಲಿ ಅಂತ ಉಡಾಪೆ ಉತ್ತರ ಹುಡ್ಕಿ ಹೇಳಿ ಹೊಂಟೆ ಹೋದರು.
ಹಾಂ.
ಈ ಸಂದರ್ಭದಲ್ಲಿ ಸೀತಾಪುರ ರೈತ ರೂಪೇಶ್, ಸ್ವಾಮಿಗೌಡ, ಅರಳಕುಪ್ಪೆ ಮಂಜು, ಐಕನಹಳ್ಳಿ ವನೇಗೌಡ, ನರಸಿಂಹಗೌಡ ಸೇರಿದಂತೆ ಇನ್ನಿತರರಿದ್ದರು.
ಮದ್ದೂರು ನಗರಸಭೆಗೆ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿಗಳನ್ನು ಸೇರ್ಪಡೆ ಮಾಡಿಕೊಂಡಿರುವ ಕ್ರಮವನ್ನು ಖಂಡಿಸಿ ರೈತ ಸಂಘಟನೆಗಳು ಸುನಂದ ಜಯರಾಮ್ ನೇತೃತ್ವದಲ್ಲಿ ನಡೆಸುತ್ತಿರುವ ಹೋರಾಟ ಮೂವತ್ತೊಂಬತ್ತನೇ ದಿನವೂ ಮುಂದುವರೆದಿದೆ. ನಿರಂತರವಾಗಿ ಹೋರಾಟ ನಡೆಸುತ್ತಿದ್ದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಮತ್ತು ಶಾಸಕರಾಗಲಿ ಗಮನ ಹರಿಸದೇ ಇರುವ ಹಿನ್ನೆಲೆಯಲ್ಲಿ ಹೋರಾಟವು ತೀವ್ರಗೊಳ್ಳುತ್ತಿದೆ. ಪ್ರತಿದಿನ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹೋರಾಟಕ್ಕೆ ಬೆಂಬಲ ಸೂಚಿಸುತ್ತಿದ್ದಾರೆ.
ಮತ್ತೂರು ಶಾಸಕರ ನಿಲುವಿಗೆ, ಮತ್ತೂರು ಶಾಸಕರ ನಿಲುವಿಗೆ, ದಿನೇಶ್ ಗೂಳಿಗೌಡರ ನಿಲುವಿಗೆ, ಗೂಳಿಗೌಡರ ನಿಲುವಿಗೆ. ಪಂಚಾಯಿತಿ ಇದ್ದರೆ ನಗರಸಭೆ ಆದರೆ, ಪಂಚಾಯಿತಿ ಇದ್ದರೆ ನಗರಸಭೆ ಆದರೆ, ಪಂಚಾಯಿತಿ ಇದ್ದರೆ ನಗರಸಭೆ ಆದರೆ ಎಲ್ಲರಿಗೂ ಸ್ವಾಗತ. ರೈತ ಸಂಘದ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಹೋರಾಟಕ್ಕೆ, ಪಕ್ಷಾತೀತ ಹೋರಾಟಕ್ಕೆ, ಪಕ್ಷಾತೀತ ಹೋರಾಟಕ್ಕೆ, ಸ್ವಾಭಿಮಾನದ ಹೋರಾಟಕ್ಕೆ.
ನ್ಯಾಯ ಸಿಗುವವರೆಗೂ ಕೂಡ ಹೋರಾಟ ನಿಲ್ಲಿಸುವುದಿಲ್ಲ ಅಂತ ಸುನಂದ ಜಯರಾಮ್ ತಿಳಿಸಿದ್ದು, ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಕೂಗಿ ಹೋರಾಟವನ್ನು ಮುಂದುವರೆಸಿದ್ದಾರೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.